ರಾಕ್ಷಸರೆಲ್ಲರೂ ನಿಂಗೆ ಕಾವಲಿದ್ದರು.
ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಹೊಸ ವಿಡಿಯೋಗೆ ಸ್ವಾಗತ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮಕರ ಸಂಕ್ರಾಂತಿ ಹಬ್ಬ ಈಗ ಸಿಟಿ ಜನಗಳು ಹೇಗೆ ಹಳ್ಳಿ ಲೈಫಲ್ಲಿ ಆಚರಿಸ್ತಾರೆ ಅಂತ ಅನ್ನೋದು ಕೆಲವೊಬ್ರು ನೋಡಿರೋದಿಲ್ಲ. ಸೊ ಇವತ್ತು ನಮ್ಮ ಹಳ್ಳಿಲಿ ಯಾವ ರೀತಿ ಸಂಕ್ರಾಂತಿ ಹಬ್ಬನ ಆಚರಿಸ್ತಾರೆ, ಸೊ ಅದನ್ನ ಕಂಪ್ಲೀಟಾಗಿ ವಿಡಿಯೋ ಮಾಡೋಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತು ನಾನು ನಿಮಗೆ ನಮ್ಮ ಹಳ್ಳಿ ಲೈಫ್ನ ಸಂಕ್ರಾಂತಿ ಹಬ್ಬ ಹೇಗಿರುತ್ತೆ ಅಂತ ತೋರಿಸ್ಕೊಡ್ತೀನಿ. ಸೊ ಇದು ನಮ್ಮ ಹತ್ರ ಇರೋ ಹಸುಗಳು. ಆಲ್ರೆಡಿ ಬೆಳಿಗ್ಗೆನೆ ನಾವು ಇದನ್ನು ತೊಳೆದು, ಕೊಟ್ಟಿಗೆ ಎಲ್ಲನೂ ತೊಳೆದು, ಸೊ ಅಲಂಕಾರಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಮಾಡ್ತಾ ಇದ್ದಾರೆ ನೋಡಿ, ಈಗ ಆಲ್ರೆಡಿ ಅಲಂಕಾರ ಸ್ಟಾರ್ಟ್ ಮಾಡಿದ್ದಾರೆ. ಇದಾದಮೇಲೆ ನಾವು ಇಲ್ಲಿಂದ ಹಸುಗಳನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀವಿ. ಅಲ್ಲಿ ಒಂದ್ಸರಿ ಪೂಜೆ ಮಾಡಿಸಿ ಅಲ್ಲಿಂದ ಕಿಚಾಯಿಸೋ ಜಾಗಕ್ಕೆ ಹೋಗ್ತೀವಿ. ಸೊ ಬನ್ನಿ, ಕಿಚಾಯಿಸೋದೆಲ್ಲ ಯಾವ ರೀತಿ ಇರುತ್ತೆ ನೋಡೋಣ ಹಾಗೆ. ಸೊ ಫೈನಲಿ ನಾವು ಕಿಚಾಯಿಸೋ ಜಾಗಕ್ಕೆ ಬಂದಿದ್ದೀವಿ ನೋಡಿ. ಆಲ್ರೆಡಿ ಪೂಜೆ ಎಲ್ಲ ಆಯಿತು, ಬೆಂಕಿ ಎಲ್ಲ ಹಚ್ಚುತ್ತಾ ಇದ್ದಾರೆ. ಸೊ ಈ ಬೆಂಕಿ ಹತ್ತಿದ ತಕ್ಷಣವೇ ಹಸುಗಳೆಲ್ಲ ಬಂದು ಇದನ್ನ ಜಂಪ್ ಮಾಡ್ತವೆ. ಸೊ ನೋಡ್ತಾ ಇರಿ. ಸೊ ಈ ಹಸುಗಳಲ್ಲಿ ಯಾವ ಹಸು ಚೆನ್ನಾಗಿ ಜಂಪ್ ಮಾಡ್ತು ಅಂತ ಒಂದು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೀನಿ.
ಸೊ ಫೈನಲಿ ಹಬ್ಬದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ, ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾದಂಥ ಒಳ್ಳೆ ಒಳ್ಳೆ ವೀಡಿಯೋಗಳನ್ನ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.